ಈಗ ಹುಟ್ಟಿದ ಮಕ್ಕಳಿಗೆ ಕೇಕ್ ತಂದು ಆ ಟೊಪಿಗೆ ಹಾಕಿ ಹಿಂದ್ಗಡೆ ಕ್ಯಾಂಡ್ಲ್ ಹಚ್ಚಿ ನೀವು ಅವ್ರ ಜೊತೆ ಕುತ್ಕೊಂಡು ಕ್ಯಾಂಡ್ಲನ್ನು ಆರಿಸ್ತೀರಿ, ದೀಪ ಹಚ್ಚೋದಿಲ್ಲ. ಆರಿಸೋದು ನಮ್ಮ ಸಂಸ್ಕೃತಿ ಅಲ್ಲ, ಅದು ಹಚ್ಚೋದು ನಮ್ಮ ಸಂಸ್ಕೃತಿ. ಹಂಗೆ ಮನೆಯಲ್ಲಿ ಒಂದು ಸಣ್ಣ ದೀಪ ಹಚ್ಚಿ ದೇವ್ರ ಮನೆಯೊಂದೇ ಎಷ್ಟು ಬೆಳಕನ್ನು ಕೊಡುತ್ತೆ, ಆನಂದ ಕೊಡುತ್ತೆ ನೋಡ್ರಿ. ಮಕ್ಕಳೆಲ್ಲ ಹಿಂದೆ ಹತ್ತು ವರ್ಷದ ಹಿಂದೆ ಕೇಕನ್ನು ತಿಂದು ಆನಂದ ಪಡ್ತಿದ್ರು. ಈಗ ಸುಡುಗಾಡದವ್ರು ನೋಡ್ರಿ ನೀವು, ಬಹುಶಃ ಕೇಕನ್ನು ಮುಖಕ್ಕೆ ಬಡ್ಕಂತಾರೆ. ಕೇಕನ್ನು ಮುಖಕ್ಕೆ ಬಡ್ಕೊಂಡು ಈಗ ಇನ್ನೂ ಆಗ್ತಾ ಇದೆ ಏನಂತ, ಮುಖಕ್ಕೆ ಬಡ್ಕೊಂಡ ಮೇಲೆ ಕ್ಯಾಂಡ್ಲ ಹಚ್ತಾರೆ, ಅದರಲ್ಲಿ ಆಸಿಡ್ ಕೆಮಿಕಲ್ ಇರೋದ್ರಿಂದ ತಕ್ಷಣ ಬುಗ್ಗ ಅಂತ ಮುಖಕ್ಕೆ ಹತ್ತಿಕೊಳ್ಳುತ್ತೆ. ಎಷ್ಟು ಜನ ಮುಖ ಸುಡಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ನೀವು ಅರ್ಥ ಮಾಡ್ಕೊಳ್ಳಿ, ನಮ್ಮ ಸಂಸ್ಕೃತಿನೇ ನಮಗೆ ಶ್ರೇಷ್ಠ. ಅದಕ್ಕೆ ಭಾರತ ದೇಶ ಪವಿತ್ರ ದೇಶ, ಇದು ಹಿಂದೂ ದೇಶ. ಅದರ ಜೊತೆಯಲ್ಲಿ ನಮ್ಮಲ್ಲಿ ಸನ್ಯಾಸಿಗಳು, ಸಂತರು, ಮಹಾತ್ಮರು, ಎಂತೆಂಥ ಋಷಿಮುನಿಗಳು ಎಲ್ಲಿ ಆಗೋದ್ರು. ಭಾರತ ದೇಶದಲ್ಲಿರುವಷ್ಟು ದೇವಸ್ಥಾನಗಳೇ ಇಲ್ಲ ಎಲ್ಲೂ ಕೂಡ. ಯಾಕೆಂದ್ರೆ ನಮ್ಮ ಜನಕ್ಕೆ ಆ ಸಂಸ್ಕಾರ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ. ಬಹುಶಃ ನೀವೆಲ್ಲರೂ ಆ ಥರದ ಒಂದೊಳ್ಳೆ ಸಂಸ್ಕಾರವನ್ನ ಕಲಿ.